ಇಲ್ಲಲ್ಲಿ.
ಹಾ, ನಾವು ಹಂಗ ಮಾತಾಡ್ಯಾನೋ, ನನಗ ಹಂಗ ಕೇಳಿಸಾಯ್ತು. ಯಾ ಸ್ಟೈಲ್?
ಅದ ಪುತ್ತ ಪುತ್ತಲ ಸ್ಟೈಲ್.
ಪುತ್ತು ಪುಷ್ಪ ಸ್ಟೈಲ್.
ಹ್ಞೂ, ಪುತ್ತ ಪುತ್ತ.
ಓ ಪುತ್ತು ಏ ಹಾಗ ಯಾವ ಪುಷ್ಪ.
ಅದ ಪುತ್ತ ಪುತ್ತ.
ನೀ ಪುಷ್ಪ, ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ.
ನೀನು ಕಾಂತಿಯಾದರೆ ನಾನು ಆದ ಮುಗ.
ಯಾರ ಮಗ
ಮಗ್ಗಲ ಮನೆ ಯಾವ್ದು ಮಗ?
ಅಂದ್ರ ನೀ ಅಲ್ಲ, ಮತ್ ನೀನಲ್ಲಿ ಓ
ಬಾದ್ಲಿ ಅನ್ನ ಗೆಬ್ಬಿಗೆ. ಆದ ಮುಗ, ಆದ ಮುಗ. ಹ್ಞೂ, ಆದ ಮುಗ, ಆದ ಮುಗ.
ಒಂದ ಸಾಲ ಕಲ್ತಿರ ನೀ ಇಬ್ರು?
ನನ್ನ ನಾಲ್ಗೆ ಅಂತಂತಿರೋದು ಗೊತ್ತೈತಿ ಅವನಿಗೆ.
ಏ ಚಲೋ ಕಲ್ತಿರ್ ಬಿಡು. ಅವ ಕೆತ್ಕೊಂತ ಹೋಕ್ಕನ, ನೀ ಮೆತ್ಕೊಂತ ಹೊಂಟಿ.
ಅಲ್ಲ, ಇದ ನಮ್ಮ ಸಾಧು ಮಾವನ್ ಮನಿ.
ಹಾ, ನಿಮ್ಮ
ಯಾವ ನಮನಿ ಕತ್ಸ್ಯಾನು ಕೋರಿ ಮನಿನ. ಅವನವನು ಪಂಚಾಯತ್ಯಾಗ ಆಶ್ ಬಂದನ, ಆಶ್ ಬಂದನ, ಊರೆಲ್ಲ ದಬ್ಬ ಹಾಕಿ ಮನಿನ ಉದ್ಧಾರ ಮಾಡ್ಯಾನವ. ಇವನವನು ಮನಿನ ಸುದ್ದ ಮಾಡ್ಯಾನವ.
ಹಾ, ಅತಿಥಿಗಳು ಬರ್ತಾರ ಮನಿಗೆ, ಚಲೋ ವ್ಯವಸ್ಥೆ.
ನಾನೇ ನಾನೇ ವಿಯಾ ನಾನೇ.
ನೀವನ ಅಯ್ಯೋ ಕರ್ಮರಾಜ್ ಹಿಂಗದನ ಹೆಸರು ನೋಡ್ರಿ ಅಂತ ಚಂದ ಐತಿ.
ಏ ಕುಚಿ ಕುಚಿ ಚೋತ ಕುಚಿ.
ಹಾ ಬರ್ರಿ ಕರ್ಮ.
ನಿಮ್ಮವನ ಯಾವ್ದಾರ ಸ್ವಂತ ಮುದಿದಿ ಮಗನ.
ಯಾಕ
ನಂದು ಇನ್ನೂ ಮದುವೆ ಆಗಲ್ಲ ಮಗನ, ಕೊತ್ತಂಗ ಮನಿ ಕಸ್ಕೋತಿ.
ಕಸ್ಕೊಂಡೆ ಅನ್ನ?
ವಾದ್ಲೆ ಅಂದ ಮಸದಿ ಕೆತ್ತೋಂಗ.
ನಮಸ್ಕಾರ.
ಹಾ, ಬಂದ್ ಮುಟ್ಟೈತಿ.
ಒಂದ್ ನಿಮಿಷ ಇನ್ನ. ಅಲ್ಲ, ನನ್ನ ಹೆಸರು ಕರ್ಮರಾಜ ಅಂತ.
ನಾ ಏನ್
ನನ್ನ ಹೆಸರು ಕರ್ಮರಾಜ.
ಎಷ್ಟ್ ಮಂದಿ ಅದಿರೋ ನೀವು? ಏ ಪಾಳೆ ಹಚ್ಚಿರ್ಲೇ. ಇವ ಬರ್ತಾನ ಕರ್ಮರಾಜ ಅಂತಾನೆ, ನೀ ಅಂತಿ ಕರ್ಮರಾಜ ಅಂತಾನೆ, ಇನ್ನು ಎಷ್ಟ್ ಮಂದಿ ಅದಿರ್ ತಗೊಂಬರ್ರಿ ಬರ್ರಿ.
ಏಯ್,
ಏ ಮರು ಹೊರ ಹಾಕದ್ರ.
ಒಂದ್ ನಿಮಿಷ ಅಣ್ಣ ಹೇಳು.
ಏ ಯಾ ಕರ್ಮರಾಜ ಬೇಕೇತ ಆಟ ಹಚ್ಚಿರ? ಇವನು ಕರ್ಮರಾಜ, ಅವನು ಕರ್ಮರಾಜ, ಎಷ್ಟ್ ಮಂದಿ ಅದಿರೋ?
ಗೌಡ್ರು ನನಗೆ ಫೋನ್ ಮಾಡಿ ಬರ್ಲಿಕ್ಕೆ ಹೇಳ್ಯಾರ.
ಎಲ್ಲ ಗೌಡ ಹೈಪ ಹಾಕಾಕ ಬಂದ ನೀವು. ಇವ ನೋದ್, ಇವ ಪುತ್ ಪುತ್ತ ಅಂತ, ಇವ ಪುಚ್ಪನ ಪುತ್ತ. ಎಷ್ಟ್ ಮಂದಿರ ಪುಷ್ಪರಾಜ, ಇವ ಪುಷ್ಪರಾಜ, ಇವ ಕರ್ಮರಾಜ, ಮತ್ತ ನಾ ಹಿಂಗಲಾಜ. ಏ ಇನ್ನೇನ್ರಿ, ಇಬ್ಬಿಬ್ರು ಇಬ್ಬಿಬ್ರು ಹೊಯ್ಕೊಂತ ಹೋಗ್ಲೆ. ಮೊದಲ ಒಂಟಲ್ಲಿ ಮನುಷ್ಯನ ಬಂದು ಕಿಟ್ಟಾರ. ಏ ತೊಂಬರ ದಮ್ ಮನುಷ್ಯ ಬಿಡ್ತೀನಿ. ಏ ನೀ ಯಾವಳ?
ನಿನಗೇನು ಹೇಳಿದ್ದೇನೆ?
ಅದ ಹೇಳಿದ್ರಲ್ಲ.
ಕರಮರಾಜ ಬರ್ತಾರ, ಒಂದ್ ಚೇರ್ ಹಾಕಿ ಕೂಡ್ಸ ಅಂತ ಹೇಳಿಲ್ಲ?
ಕುಂಡ್ರಿಸಿನ್ರಿ.
ಎಲ್ಲಿ?
ಇಲ್ಲಿ.
ಏ ಇದ್ಯಾವ್ದ್ಲೇ ಮುನ್ನೋಳಿ ಮಂಗ್ಯ?
ಅಂದ್ರ ಇವ ಪರಿಚಯ ಇಲ್ಲ?
ಇಲ್ಲ ಇಲ್ಲ.
ಗೊತ್ತಾ ಇಲ್ಲ?
ಇಲ್ಲ.
ಅಲ್ಲ, ನೀನ್ ಅವನು ಪುತ್ ಪುತ್ಯ.
ಎಕ್ಕಸಿಯ ಬಿತ್ತೀನಿ ಮಗನ,
ಹಂಗೆಲ್ಲ ಮಗನ ಬಾ.
ತಲ್ಯಾಗ ಎಕ್ಕಿಸ್ತೀನಿ.
ಒಂಟೆಲಿ ಮನುಷ್ಯನಿಗೆ ಹೆದರ್ಸೇನ್ರಿ ಅವ. ನಾ ಪುತ್ ಪುತ್ತ ಪುತ್ ಪುತ್ತ
ನೋಡು ಮತ್ತೆ ಏನ ಹಾಕಿ ನನ್ನ ಕೈಯಾಗ ನಾ ಕೊದೆ.
ಪುತ್ತ.
ಏ ಯಾರಪ್ಪ ನೀನು?
ನೀ ಏನೋ ಮದಯ್ಯ?
ಕರಿಯೋದು, ಚೇರ್ ಮೇಲೆ ಕೂಡ್ಸೋದು, ಮತ್ತೆ ಹೊಡ್ಯಾಕ ಹೋಗೋದು, ಯಾರು ಏನೇ ಅಂತ ಕೇಳ್ಬೇಕಲ್ಲ.
ಪುತ್ ಪುತ್ಯ ಬಾಲ.
ಏ ಏನೋ ಮದ ಹಾಕಿ ನನ್ನ ಕೈಯಾಗ ನೀನು.
ಏಯ್ ಯಾರಪ್ಪ ನೀನು?
ನೀ ಏನೋ ಮದಯ್ಯ ವಜ್ ಮುನಿ ಬಂದಂಗ ಬತ್ತಿಯಲ್ಲ. ನಿಮ್ಮ ಹೌದು ರಮೇಶ್ ಕುಂದಿಸ್ತೀರಿ ಬರೀತೀರ್ಯಾ?
ಯಾರನೇ? ಅಲ್ಲ, ನೀ ಯಾರು?
ನಿನಗೂ ಕೂತ್ ಸಿಗ್ಲಿಲ್ಲ.
ಇಲ್ಲ.
ನಾ ಮಾಮ ಹರಿಬಾ.
ಬಾ ಇಲ್ಲಿ, ಖಾಲಿ ಅದಿಲ್ಲ ಬಾ.
ಏಯ್ ಪೋತ ಪೋತ
ಏ ಯಾ ಪುತ್ ಪುತ್ತಲೆ.
ಮಾಮ ಹೇಳವಂಗ.
ಏ ನಾ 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 ಹೇಳ್ತೇನೆ, ನಾ ಹೇಳ್ತೇನೆ.
ಬಾ ಹರಿತೀನಿ ಬಾ.
ಅಲ್ಲ, ಏನದ ಹೆಸರೇನಂದೆ?
ನಾ ಮಾಮ ಹರಿಬಾ.
ಓ ಹರಿಬಾಬು, ಹಾ ಸಣ್ಣಾಗಿದ್ದಾಗ ನೋಡಿದ್ದೆ.
ಹ್ಞೂ ಈಗ ದೊಡ್ಡವಾಗಿನ ಮಾಮ ಎಲ್ಲ ಬಂದವು. ಗದ್ದ ಮಿಶಿ ಮಾಮ, ಗದ್ದ ಮಿಶಿ.
ಅತ್ತೆ ನಮ್ದಾಳಿಲ್ಲ.
ಆಕಿಗೇನ್ ದಾರಿ ಆಗೈತಿ ಮಾಮ. ನಾಲ್ಕು ನಾಲ್ಕು ರೊಟ್ಟಿ ತಿಂತಲ್ಲ, ಕತ್ತಿ ಮೇಲೆ ಕುಂತು ಮಂದಿದ ಮಾತಾಡ್ತಲ್ಲ. ಮಲ್ಲವಂದ್ ಹಂಗಾಯ್ತು, ನಿಂಗವಂದ್ ಹಿಂಗಾಯ್ತು. ನನ್ನ ಮದುವಿನ ವಿಚಾರ ಮಾಡುವಲ್ಲ ಮಾಮ.
ಏ ನಾ ಅದನ್ನಲ್ಲ ನೀನು ಮದುವೆ ಮಾಡಾಕ
ಅದಕ್ಕ ಒಂದ ಸೈಡ್ ಬಚ್ಚ ಇಸ್ಕೊಂಡ್ ಬಂದೇನಿ ಮಾಮ.
ಮಾಡ್ತೀನಿ. ಏ ಗೌರೀಶ, ನನ್ನ ಅಳಿಯ,
ವ್ಯಾಪಾರ
ಹಾ
ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟ ಮರ್ಯಾದೆ ಕೊಡ್ಬೇಕು.
ಯಾರಿಗ್ರಿ?
ಅಳಿಯಾಗ.
ನನಗೋ ನನಗೋ
ಅಯ್ಯೋ ಪುತ್ ಪುತ್ಯ.
ಇವ ಈ ಮನ್ಯಾಗ ಹಾಲು ಏನು ನಿನಕಿಂತ ಇವನ ಯಜಮಾನ ಆಗ್ಯಾನಲ್ಲೋ ಮಾಮ.
ಇಲ್ಲ ಇಲ್ಲ ಇಲ್ಲ, ಅದೇನೋ ಅಂತಾರಲ್ಲ ಹಂಗಾಗೈತಿ.
ಹಾ ಹೇಳ ಅವ್ನು ನನ್ನ ಬಗ್ಗೆ ತಿಳಿಸ್ ಹೇಳ
ಎಂತಿಂತವ್ರಿಗೆ ಮರ್ಯಾದೆ ಕೊಡೋದು.
ಏ ಹೇಳ್ತಾನೆ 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 ಹೇಳ್ತಾನೆ.
ಅವನಿಗೆ. ಪೂತ ಪೂತ
ಹಾ ಹಾ ನೋಡು, ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ ಬೇಸತ್ತಿರ್ಬೇಕು. ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡೋ ಹೋಗು.
ಇದೇನು ಮಾಮ ಸನಾನ?
ಹಾ
ಸನಾನ ಅಂದ್ರೆ ಏನು?
ಸಣ್ಣ
ಸ್ನಾನ ಅಂದ್ರೆ ಗೊತ್ತಿಲ್ಲ.
ನಾ ಹೇಳ್ತೀನಿ ತಡ್ರಿ, ನಾ ಹೇಳ್ತೀನಿ.
ಏನ್ ಮಾಮ ಸನಾನ?
ಹಲೋ ಪುತ್ ಪುತ್ಯ, you looking, ಕಣ್ಣುಗಳು ಹೆಡ್ಲೈಟ್ ಬಿಟ್ಟು ನನ್ನ ನೋಡು. ಮೂರ್ ಇಟಂಗಿಂಗ್ ಸಗಣಿಲೆ ಸಾರ್ಸಿಂಗ್. ಹೆಂಗ್ ಹೇಳ್ಬೇಕು ಇವನಿಗೆ? ಕಟ್ಟಿಗೆ ಕಟ್ಟಿಗೆ ಪುತ್ ಪುತ್ಯ ಕಟ್ಟಿಗೆ ಸಣ್ಣಗ ಹೊಡೆದು ಹಿಂಗ ಒಲ್ಯಾಗ ತುರ್ಕಿ, ದೊಡ್ಡ ಬೊಗಣಿ ತಗೊಂಡು ವಾಟರ್ ಒಳಗೆ ಹಾಕಿಂಗ್, ನೀರು ಈಗ ಒಗದ್ನಲ್ಲ ಕುದಿಸಿ ಹಿಂಗ ತಗೊಂಡೋಗಿ ಜಳಕ.
ಹಾ ಕಟ್ಟಿಗೆ, ಹಾ ಕಟ್ಟಿಗೆ.
ಏ ಅಮ್ಮ, ಅರಿಶಿನದ ಚಂದನದ ಜೊತೆಯಲ್ಲಿ ಸಂತೋಷ.
ನಿಮ್ಮವ್ವ ನಿನ್ನ ಯೋಲ್ದಾಗ ಹದ್ದಲ್ಲೇನು?
ಇಲ್ಲ, 18ರದಾಗ ಹಾಡ್ದಾಳ.
ಹಂಗ್ಯಾಕೋ ಎಲ್ಲದಕ್ಕೂ ಶತಿ ಬ್ಯಾನಿ ಬಂದಂಗ ಮಾತಿ. ಏ ಹೊರಗೆ ಹಾಕಿ ಅವ್ನು ಕೆಲಸ ಕಿತ್ಕೊಂಡು ಎದಕ್ಕೆ ಕಿತ್ಕೊಂಡು ಇವನು ಸಣ್ಣ ಹಾಗ್ಯಾಕೆ ಹೋದಿ ಹೊಲಸ್ ಚತ ಏನೈತೋ ನಿಮ್ಗ?
ಅಲ್ಲ, ಸ್ನಾನ ಅಂದ್ರೆ ಗೊತ್ತಿಲ್ಲ ಅಂದ್ರೆ ಜಳಕ. ಏ ಜಳಕ ಮಾಡೋದು ಹೊಲಸಟ ಅನ್ಲೇ?
ಏನಿನ ದಿನ ಜಲ್ಕ ಮಾತಾದೇನ?
ಯಾಕೆ ಏನಾಕತಿ?
ದಿನ ಜಲ್ಕ ಮಾದಬಾದು, ದಿನ ಸೋಪಾಕಿ ತಿಕ್ಕಿ ತಿಕ್ಕಿ ಮೈಯಾಗಿನ ತೊಗಲ ಚವಿತೈತಿಯಪ್ಪ.
ಯಾಕ?
ಯಾವ ಪುಸ್ತಕದಾಗ ಬರ್ದಾರಲ್ಲ ಇದನ್ನ? ನಮ್ಮ ಆಯಿ ದಬದಾಗ ಬರ್ದಾರ.
ಅಲ್ಲ, ದಿವಸ ಸೋಪ್ ಹಚ್ಚಿ ತಿಕ್ಕಿ ತಿಕ್ಕಿ
ಸೋಪಾಕಿ ತಿಕ್ಕಿ ತಿಕ್ಕಿ ಮೈಯಾಗಿನ ತೊಗಲ ಚವಿತೈತಿಯಪ್ಪ,
ಮತ್ ದಿವಸ ತೊಳ್ಕೊಂಡ್ರ
ಮೂಲವಾದ ಆಗತ್ತ.
ಆಯ್ತು ಹೋಗಿ, ನಿನ್ ಹೆಂಗ್ ಬೇಕು ಹಂಗ್ ಮಾಡಕ್ ಹೋಗ್.
ಮಾಮ ಚಿಲಿ ಪೇನ್ ಮಾದಕತ್ತಲು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ.
ಇವ ಯಾದ ಮಾಮ ಮಾಸ್ ತೋದಿ ಪೇರಿ ಮಾದವ.
ಏಯ್, ನಮ್ಮ ಮನೆ ಅತಿಥಿ ಅವರು.
ಮತ್ ನಮ್ಮ ಮನಿಗೆ ಬಂದ್ ನಮ್ಗ ಹ್ಯಾ ಅಂತಾನಲ್ಲವ. ಮಾಮ ಚಿಲಿ ಪೇನ್ ಮಾದಕತ್ತಲು.
ಒಳಗ ಅಂಡ್ಯಾಡಕತ್ತಾಳ. ಎರಡ್ ಸಲ ಹೇಳ್ಬೇಕಲ್ಲ ಉಪಾಧ್ಯಾಯ, ಸುಳ್ಳ BP ಏರಿಸ್ತಲ್ಲ.
ಏ ಚಿಲಿಪಿ ಕಾಗೆ ಕಾಗೆ ಕೌವ ಯಾರ್ಯಾರು ಬಂದಾರವ್ವ, ಮಾಮ ಬಂದಾನವ್ವ, ಏನೇನ್ ತಂದಾನವ್ವ, ತೂತು ತುರ್ತು ತಂದಾನವ್ವ.
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ ಮರತೆ. ಏ ಗೌರೀಶ, ಒಂದ್ ಚೇರ್ ಹಾಕು.
ಹ್ಞೂ ಕೊಂಡ್ರಪ್ಪ, ಶಾಣೆದಿ ಕೊಂಡ್ರಿ.
ಚಂದಾಗಿ ಹಾಕೋ.
ಏ ಘನ ತಿಂಡ ಬಿಡಪ್ಪ ನೀನು. ತಗೋ ಹಿಡಿ ಕೊಂಡ್ರಿ.
ಏ ಸರಿಯಾಗಿ ಹಾಕೋ ಗೌರೀಶ.
ಭಾಳ ವಜ್ಜಿ ಮಾಡಿದಿಪ್ಪ ನೀ. ತಗೋ ಹಿಡಿ. ನಾಲ್ಕು ಮೂಲ್ಯ ಅದಾವು. ಯಾ.